ಯಾವ ರೀತಿಯಾಗಿ ಸ್ಟ್ರೋಕ್ ಆಗುತ್ತೆ ಸರ್?
ಈ ರಕ್ತನಾಳಗಳು ಬ್ರೈನ್ ಸಪ್ಲೈ ಮಾಡ್ತಾ ಇರೋದು ಕೆಲವು ಸಲ ಬ್ಲಾಕ್ ಆಗ್ಬೋದು.
ನಮಗೆ ಸ್ಟ್ರೋಕ್ ಬರ್ಲಿಕ್ಕೆ ಮುಂಚೆ ಏನಾದ್ರೂ ಲಕ್ಷಣಗಳ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತಾ?
ಸಡನ್ ಆಗಿ ಕೈ ಕಾಲುಗಳ ಶಕ್ತಿ ಹೀನತೆ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಸೆನ್ಸರೀಸ್ ಯಾವ್ದಾದ್ರು ಸೆನ್ಸೇಷನ್ಸ್ಗಳು ಕಡಿಮೆ ಆಗುವಂಥದ್ದು.
ಸ್ಟ್ರೋಕ್ ಬಂದ ನಂತರನೂ ಆರೋಗ್ಯದಲ್ಲಿ ಹುಷಾರಾಗ್ಬೋದಾ ಹೇಗೆ?
ಇಮ್ಮಿಡಿಯೇಟ್ ಆಗಿ ಎಲ್ಲ ಫೆಸಿಲಿಟೀಸ್ ಇರೋ ಆಸ್ಪತ್ರೆಯಲ್ಲಿ ಹೋದರೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಗುತ್ತೆ.
ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರಲ್ಲಿ ಹೆಚ್ಚಾಗಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಅದರಲ್ಲೂ ಹೆಚ್ಚಾಗಿ ಸ್ಟ್ರೋಕ್ ಅನ್ನುವಂಥದ್ದು ಕಾಣಿಸ್ಕೊಳ್ತಾ ಇದೆ. ಸ್ಟ್ರೋಕ್ ಬಂದು ಒಂದಿಷ್ಟು ಜನ ಏನು ಹಾಸಿಗೆಯನ್ನು ಹಿಡಿದ್ರೆ ಇನ್ನೊಂದಿಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಹಾಗಾದ್ರೆ ಈ ಸ್ಟ್ರೋಕ್ಗೆ ಮುಖ್ಯವಾದ ಕಾರಣ ಏನು? ಈಗಿನ ಅಂದರೆ ಈ ಜನ್ರೇಷನ್ನಲ್ಲಿ ಅಥವಾ 2025 ಅಲ್ಲಿ ಇದ್ದೀವಿ, ಈಗೇನಾದರೂ ನಾವು ತಗೊಳ್ತಿರೋ ಅತಿಯಾದ ಟೆನ್ಷನ್ನು ಅಥವಾ ನಮ್ಮ ಆಹಾರ ಕ್ರಮ ಅಥವಾ ನಮ್ಮ ದೇಹದ ಸ್ಥಿತಿಗಳಿಂದ ಏನಾದರೂ ಸ್ಟ್ರೋಕ್ ಬರಲಿಕ್ಕೆ ಕಾರಣ ಆಗುತ್ತಾ? ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ dr nagaraj ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಮುಖ್ಯವಾಗಿ ಸರ್, ಸ್ಟ್ರೋಕ್ ಈಗಿನ ದಿನಗಳಲ್ಲಿ ಹೆಚ್ಚಾಗಿ ಸ್ಟ್ರೋಕ್ ಕಾಣಿಸ್ಕೊಳ್ತಾ ಇದೆ ಪ್ರತಿಯೊಬ್ಬರಲ್ಲೂ ಕೂಡ. ಅಂತಂದ್ರೆ ಮನೆಯಲ್ಲಿ ಒಬ್ಬೊಬ್ಬರಾದ್ರೂ ಸ್ಟ್ರೋಕಿನ ಸಮಸ್ಯೆಯನ್ನ ಅನುಭವಿಸ್ತಾ ಇರ್ತಾರೆ. ಏನಿರ್ಬೋದು ಸರ್ ಸ್ಟ್ರೋಕ್ ಕಾರಣ?
ಸ್ಟ್ರೋಕಿಗೆ ಮುಖ್ಯವಾಗಿ ಎರಡು ಥರ ಕಾರಣಗಳನ್ನು ಡಿವೈಡ್ ಮಾಡ್ಬೋದು. ಒಂದು ಬದಲಾಯಿಸಬಹುದಾದ ಕಾರಣಗಳು, ಕೆಲವು ಬದಲಾಯಿಸದೆ ಇರಲಿಕ್ಕಾಗದಂಥ ಕಾರಣಗಳು. ಬದಲಾಯಿಸದೆ ಇರಲಿಕ್ಕಾಗದ ಅನ್ಮಾಡಿಫೈಬಲ್ ಅಂತ ಹೇಳಿದ್ರೆ ಏಜ್ ಜಾಸ್ತಿ ಆಗ್ತಾ ಇದ್ದಂಗೆ, ವಯಸ್ಸು ಜಾಸ್ತಿ ಆಗ್ತಾ ಇದ್ದಂಗೆ ರಿಸ್ಕ್ ಫಾರ್ ಸ್ಟ್ರೋಕ್ ಜಾಸ್ತಿ ಆಗುತ್ತೆ ಒಂದು. ಮತ್ತು ಮೇಲ್ ಸೆಕ್ಸ್, ಗಂಡಸರಲ್ಲಿ ಇದು ಸಮಸ್ಯೆ ಸ್ವಲ್ಪ ಜಾಸ್ತಿ ಕಂಪೇರ್ ಹೆಚ್ಚಾಗಿ ಇರುತ್ತೆ ವುಮನ್ ಕಂಪೇರ್ ಮಾಡಿದ್ರೆ. ಇದು ಅನ್ಮಾಡಿಫೈಯಬಲ್. ಬದಲಾಯಿಸಬಹುದಾಗಿದ್ದಂತಂದರೆ ಇವೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್ ಏನಿದೆಯಲ್ಲ, ಸಕ್ಕರೆ ಕಾಯಿಲೆ, ಅತಿಯಾದ ರಕ್ತದ ಒತ್ತಡ, hypertension, diabetes, cholesterol, smoking, okay, ಇದೆಲ್ಲ ನಾವು ಮಾಡಿಫೈ ಮಾಡ್ಬೋದು ಅದನ್ನು. ಸೊ ಇವು ಭಾಳ ಮುಖ್ಯವಾದ ಕಾರಣಗಳು. ಸ್ಮೋಕಿಂಗು, ಹೈಪರ್ ಟೆನ್ಷನ್, ಡಯಾಬಿಟೀಸ್, ಈ ಮೂರು ಮುಖ್ಯವಾದ ಕಾರಣಗಳು ಅಲಾಂಗ್ ವಿತ್ ಕೊಲೆಸ್ಟ್ರಾಲ್. ಸೊ ಇವೆಲ್ಲವನ್ನು ನಾವು ಆದಷ್ಟು ಬೇಗ ಕಂಡುಹಿಡಿಬೇಕು, ನಮ್ಗೆ ಇದೆಯಾ ಅಂತ ಕಂಡುಹಿಡಿದು ಅದನ್ನು ಕಂಟ್ರೋಲ್ ಮಾಡೋದ್ರಿಂದ ಈ ಸ್ಟ್ರೋಕ್ ಆಗೋದನ್ನು ಪ್ರಿವೆಂಟ್ ಮಾಡ್ಬೋದು.
ಇನ್ನು ಸ್ಟ್ರೋಕ್, ಈಗ ನಮಗೆ ಸ್ಟ್ರೋಕ್ ಬರ್ತಾ ಇದೆ ಅಥವಾ ನಮಗೆ ಸ್ಟ್ರೋಕ್ ಬರ್ಲಿಕ್ಕೆ ಮುಂಚೆ ಏನಾದರೂ ಲಕ್ಷಣಗಳ ದೇಹದಲ್ಲಿ ಕಾಣಿಸ್ಕೊಳ್ಳುತ್ತಾ?
ಇದರಲ್ಲಿ ಮುಖ್ಯವಾಗಿ ಅಂತ ಹೇಳಿದ್ರೆ ಎರಡು ಥರ. ಒಂದು ಮೋಟಾರ್ ಸಿಂಪ್ಟಮ್ಸ್. ಮೋಟಾರ್ ಸಿಂಪ್ಟಮ್ಸ್ ಅಂತಂದರೆ ಮಸಲ್ ಪವರ್ ಕಡಿಮೆ ಆಗುವಂಥದ್ದು, ಸಡನ್ನಾಗಿ ಕೈ ಕಾಲುಗಳ ಶಕ್ತಿ ಹೀನತೆ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಸೆನ್ಸರೀಸ್ ಯಾವ್ದಾದ್ರು ಸೆನ್ಸೇಷನ್ಸ್ಗಳು ಕಡಿಮೆ ಆಗುವಂಥದ್ದು, ತಲೆ ಸುತ್ತು ಬರುವಂಥದ್ದು. ಇವು ಮಲ್ಟಿಪಲ್ ಬೇರೆ ಬೇರೆ ಸ್ಟ್ರಕ್ಚರ್ಸ್ಗಳು ಯಾವ ಥರ ಇನ್ವಾಲ್ವ್ ಆಗುತ್ತೋ ಅದರ ಮೇಲೆ ಸಿಂಪ್ಟಮ್ಸ್ಗಳು ಇರುತ್ತೆ. ಸೊ ಈ ಥರದ್ದು ಯಾವುದೇ ಸಿಂಪ್ಟಮ್ಸ್ ಬಂದ್ರೂ ಸೂಕ್ತ ವೈದ್ಯರನ್ನ ಕೂಡಲೇ ಭೇಟಿಯಾಗೋದು ಒಳ್ಳೆಯದು.
ಎಷ್ಟೋ ಬಾರಿ ನಮಗೆ ಟೆನ್ಷನ್ ಜಾಸ್ತಿ ಆದಾಗ BP ಹೆಚ್ಚು, ಒತ್ತಡ ಹೆಚ್ಚಾಗುತ್ತೆ. ರಕ್ತದ ಒತ್ತಡ ಹೆಚ್ಚಾದಾಗ ಸ್ಟ್ರೋಕ್ ಆಗುವಂಥ ಸಾಧ್ಯತೆ ಹೆಚ್ಚು. ಈ ರೀತಿಯಾಗಿ ಸ್ಟ್ರೋಕ್ ಆದಾಗ ಸಾವನ್ನಪ್ಪುವ ಸಂಖ್ಯೆ ಎಷ್ಟು ಅಥವಾ ಅದನ್ನ ಮತ್ತೆ ರಿಕವರ್ ಮಾಡ್ಕೊಳ್ಳಿಕ್ಕೆ ಏನಾದರೂ ಸಾಧ್ಯತೆ ಇದೆಯಾ ಸರ್?
ಹೌದು, ಸ್ಟ್ರೋಕ್ ಆಗಿದ ತಕ್ಷಣ ಎಲ್ಲರೂ ಸತ್ತೋಗ್ತಾರೆ ಅನ್ನೋದು ತಪ್ಪು ಕಲ್ಪನೆ. ಭಾಳಷ್ಟು ಜನಕ್ಕೆ ರಿಕವರ್ ಆಗ್ತಾರೆ with treatment or timely treatment. It is like ಈಗ ಯಾವ್ದು ಹಾರ್ಟ್ ಅಟ್ಯಾಕ್ ಅಂತ ಯಾವ ಥರ ಹೇಳ್ತೀವೋ ಅದೇ ಥರ ಇದು ಬ್ರೈನ್ ಅಟ್ಯಾಕ್ ಥರ. ಅಂದರೆ ಇಮ್ಮಿಡಿಯೇಟ್ಲಿ ಆ ಸೀರಿಯಸ್ನೆಸ್ಸಲ್ಲಿ ಈ ಥರದ ಯಾವುದೇ ಲಕ್ಷಣಗಳು, ನರ್ವ್ ಸಂಬಂಧಪಟ್ಟಿದ್ದ ಈ ಥರ ಲಕ್ಷಣಗಳಿದ್ದಾಗ ಕೂಡಲೇ ವೈದ್ಯರನ್ನು ಸಂಪರ್ಕಿಸಬೇಕು. ಸೊ ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಬಹಳಷ್ಟು ಸಲ ಅದನ್ನು ಪೂರ್ತಿ ರಿಕವರ್ ಮಾಡ್ಬೋದು. ಭಾಳ ಅಡ್ವಾನ್ಸ್ ಟ್ರೀಟ್ಮೆಂಟ್ಗಳಿಗೆ ಅವೈಲಬಲ್ ಇದೆ. ಬಟ್ ನೆಗ್ಲೆಕ್ಟ್ ಮಾಡಬಾರ್ದು. ಸಿಂಪ್ಟಮ್ಸ್ಗಳು ಬಂದಾಗ ನೆಗ್ಲೆಕ್ಟ್ ಮಾಡಬಾರ್ದು. ಸೂಕ್ತ ಸಲಹೆಯನ್ನು ಇಮ್ಮಿಡಿಯೇಟಾಗಿ ಎಲ್ಲ ಸವಲತ್ತುಗಳಿರೋ ಆಸ್ಪತ್ರೆಗಳಲ್ಲಿ ಹೋದರೆ ಖಂಡಿತವಾಗಿ ರಿಕವರ್ ಆಗ್ಬೋದು, ರಿಕವರ್
ರಿಕವರ್ ಆಗ್ತಾರೆ. ಓಕೆ, ಈಗ ಸ್ಟ್ರೋಕ್ ಅಂತ ಅಂದ್ರೆ ನೀವು ಹೇಳಿದ್ರಿ ಬ್ರೈನ್ ಇದಾಗತ್ತೆ, ಅಟ್ಯಾಕ್ ಆಗುತ್ತೆ ಅಂತ. ಯಾವ ರೀತಿಯಾಗಿ ಸ್ಟ್ರೋಕ್ ಆಗುತ್ತೆ ಸರ್?
ಸ್ಟ್ರೋಕ್ ಆಗಲಿಕ್ಕೆ ಮೈನ್ಲಿ ರಕ್ತದ ಸಂಚಾರ, ಬ್ರೈನಿಗೆ ರಕ್ತದ ಅವಶ್ಯಕತೆ ಇದೆ. ರಕ್ತ ಸಂಚಾರ ಕೆಲವು ಸಲ ಏನಾಗ್ಬೋದು, ಈ ರಕ್ತನಾಳಗಳು ಬ್ರೈನ್ ಸಪ್ಲೈ ಮಾಡ್ತಾ ಇರೋದು ಕೆಲವು ಸಲ ಬ್ಲಾಕ್ ಆಗ್ಬೋದು. ಓಕೆ, ರಕ್ತ ಬ್ಲಾಕ್ ಆದರೆ ಅದನ್ನು ನಾವು ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಬ್ಲಾಕ್ ಆದರೆ ಕೆಲವು ಸಲ ಏನಾಗುತ್ತೆ, ಅಧಿಕ ರಕ್ತದ ಒತ್ತಡ ಅಥವಾ ಬಹಳ ವರ್ಷದಿಂದ BP ಇರೋದು, ಈ ಎಲ್ಲ ಕಾರಣಗಳಲ್ಲಿ ಕೆಲವು ಸಲ ರಪ್ಚರ್ ಆಗ್ಬೋದು, ಅದು ಒಡೆದು ಹೋಗ್ಬೋದು, ಬ್ಲೀಡಿಂಗ್ ಆಗ್ಬೋದು. ಸೊ ಇದು ಮೇಜರ್, ಈ ಎರಡು ಥರ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಸೊ ಆ ಥರದ್ದು ಆಗಬಾರ್ದು ಅಂದರೆ ನಾವು ಇದನ್ನು ಕಂಟ್ರೋಲ್ ಮಾಡಬೇಕು, BPಯನ್ನು ಕಂಟ್ರೋಲ್ ಮಾಡಬೇಕು. ಈ ಥರ ಬ್ಲಾಕ್ ಆಗೋದಕ್ಕೆ ಬೇರೆ ಬೇರೆ ಕಾರಣ. ಕೆಲವು ಸಲ ಫಾರ್ ಎಕ್ಸಾಂಪಲ್ ನಿಮಗೆ ಕೊಡೋದಾದರೆ ಹಾರ್ಟಲ್ಲಿ ಏನಾದರೂ ಹಾರ್ಟ್ ತೊಂದರೆ ಇತ್ತಂದರೆ ಅಲ್ಲಿಂದನೂ ಬ್ಲಡ್ ಕ್ಲಾಟ್ ಆಗಿಬಿಟ್ಟು ಬ್ರೈನಿಗೆ ಹೋಗ್ಬೋದು. ಸೊ ಅದಕ್ಕೆ ಅದು ಏನು ಆ ಥರ ಕಾರಣಗಳಿರುತ್ತಲ್ಲ ಅವನ್ನೆಲ್ಲ ಪ್ರಾಪರ್ಲಿ ನೋಡಿಕೊಂಡು ಟ್ರೀಟ್ ಮಾಡಿದ್ರೆ ಎರಡನ್ನೂ ಪ್ರಿವೆಂಟ್ ಮಾಡ್ಬೋದು.
ಇನ್ನು ಸ್ಟ್ರೋಕ್ ಬರದೇ ಇರುವ ರೀತಿಯಲ್ಲಿ ಯಾವ ರೀತಿಯಾದ ಆಹಾರ ಕ್ರಮವನ್ನ ಜರುಗಿಸ್ಕೋಬೇಕು ಅಥವಾ ಸ್ಟ್ರೋಕ್ ಬಂದಿರೋರು ಯಾವ ರೀತಿಯಾದ ಆಹಾರ ಕ್ರಮವನ್ನ ಇದು ಮಾಡ್ಕೋಬೇಕು ಸರ್?
ಮುಖ್ಯವಾಗಿ ಆಹಾರ ಕ್ರಮ ಅಂದರೆ ಬಹಳ ಕ್ಯಾಲೋರಿಗಳನ್ನು ಕಡಿಮೆ ಮಾಡೋದು. ಯಾಕಂದರೆ ಇದು ಮೋರ್ ಕಾಮನ್ ಸ್ಟ್ರೋಕ್ ಇರೋದು ಒಬೇಸ್ ಇರೋರಲ್ಲಿ. ಸೊ ತೂಕದಕ್ಕೆ ಕಡಿಮೆ ಮಾಡೋಕ್ಕೆ ಏನೇನು ಅಂಶಗಳಿದೆ ಅದೆಲ್ಲ ಮಾಡಬೇಕು. ಮತ್ತು ಇನ್ನು ಮುಖ್ಯವಾಗಿ ಕೊಲೆಸ್ಟ್ರಾಲು, ಫ್ಯಾಟ್ ಇದನ್ನು ಆ ಊಟದಲ್ಲಿ ಕಡಿಮೆ ಮಾಡಬೇಕು, ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡಬೇಕು, ಆದಷ್ಟು ಫಿಸಿಕಲ್ ಆ್ಯಕ್ಟಿವಿಟಿಗಳನ್ನು ಮಾಡಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ. ಮತ್ತು ಉಪ್ಪು ಮಾತ್ರ ಭಾಳ ಮುಖ್ಯವಾದ ಒಂದು ಕಾಂಪೊನೆಂಟು BP ಜಾಸ್ತಿ ಆಗಲಿಕ್ಕೆ. ಆ್ಯಂಡ್ BP ಜಾಸ್ತಿ ಆಗೋದು ಒಂದು ಮುಖ್ಯವಾದ ಕಾರಣ ಸ್ಟ್ರೋಕ್ ಆಗಲಿಕ್ಕೆ. ಸೊ ಉಪ್ಪನ್ನು ಕಡಿಮೆ ಮಾಡೋದು, ಇವೆರಡು ಬೇಸಿಕಲಿ ಎರಡು, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದು ಮತ್ತು ಉಪ್ಪನ್ನು ಕಡಿಮೆ ಮಾಡೋದು, ಈ ಎರಡು ಬಹಳ ಮುಖ್ಯವಾದ ಕ್ರಮಗಳು.
ಓಕೆ, ಇನ್ನು ಸ್ಟ್ರೋಕ್ ಬರಲಿಕ್ಕೆ ಅಂತಂದ್ರೆ ಇವಾಗ ನೀವು ಆಗ್ಲೇ ಹೇಳಿದ್ರಿ ನೀವು ನನಗೆ ಹೆಂಗಸರಿಗಿಂತ ಹೆಚ್ಚಾಗಿ ಗಂಡಸರಲ್ಲಿ ಮೇಡಮ್ ಸ್ಟ್ರೋಕ್ ಕಾಣಿಸ್ಕೊಳ್ತಾ ಇದೆ. ಯಾಕೆ ಗಂಡಸರಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಯಾವ ಯಾವ ಕಾರಣಕ್ಕಾಗಿ ಸ್ಟ್ರೋಕ್ ಕಾಣಿಸ್ಕೊಳ್ತಾ ಇದೆ ಸರ್?
ಸೊ ಒಂದು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ exactly what is the reason ಅಂತ ಕೆಲವು ಸಲ ಹೇಳೋಕ್ಕಾಗಲ್ಲ. ಬಟ್ ಬೇರೆ ಎಲ್ಲ ಕಾರಣಗಳು ನಾನು ಏನೇನು ಹೇಳ್ತಿದ್ದೀನಲ್ಲ ಅದೆಲ್ಲ ಕಾರಣ, ಈ ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಸ್ಮೋಕಿಂಗು, ಇದೆಲ್ಲದನ್ನು ಸ್ಟ್ರೆಸ್ ಇದೆಲ್ಲದನ್ನು ಗಂಡಸರಲ್ಲಿ ಜಾಸ್ತಿ ಇರೋದ್ರಿಂದ ಇದು ಜಾಸ್ತಿ ಗಂಡಸರಲ್ಲೇ ಕಾಣಿಸ್ಕೊಳ್ಳುತ್ತೆ.
ಇವಾಗ ಮೊದಲಿನ ಕಾಲದಲ್ಲೂ ಕೂಡ ಸ್ಟ್ರೋಕ್ ಇದ್ದಿರ್ಬೋದು, ಬಟ್ ಕೇಳ್ಪಟ್ಟಿಲ್ಲದೆ ಏನೋ ಇರ್ಬೋದು. ಆದರೆ ಮೊದಲಿಗಿಂತ ಎಷ್ಟು ಪರ್ಸೆಂಟ್ ಈಗ ಹೆಚ್ಚಾಗಿ ಸ್ಟ್ರೋಕ್ ಸಮಸ್ಯೆ ಕಾಡ್ತಾ ಇದೆ? ಅಂದರೆ ಎಷ್ಟು ಸ್ಟ್ರೋಕ್ ಪೇಷಂಟ್ಸ್ಗಳು ಜಾಸ್ತಿ ಆಗ್ತಿದ್ದಾರೆ? ಜನರಲ್ಲಿ ಎಷ್ಟು ಪರ್ಸೆಂಟ್ ಜಾಸ್ತಿ ಆಗಿದೆ ಸ್ಟ್ರೋಕ್?
ಎಕ್ಸಾಕ್ಟ್ಲಿ ಅದೇ ಥರ ಸ್ಟ್ರೋಕ್ ಜಾಸ್ತಿ ಆಗ್ತಾ ಇದೆ ಅಂತಲ್ಲ, ಅದ್ರ ಬಗ್ಗೆ ಅವೇರ್ನೆಸ್ ಜಾಸ್ತಿ ಆಗ್ತಾ ಇದೆ ನಮಗೆ. ಮುಂಚೆನೂ ಇದ್ದರು ಸ್ಟ್ರೋಕ್ ಆದರೆ ಆಲ್ಮೋಸ್ಟ್ ಏನೂ ಆಗೋದಿಲ್ಲ, ಒಂದ್ಸಲ ಸ್ಟ್ರೋಕ್ ಆಯಿತು ಅಂದರೆ ನೆಗ್ಲೆಕ್ಟ್ ಆಗ್ತಾಯಿದ್ರು. ಈಗ ಅವೇರ್ನೆಸ್ ಜಾಸ್ತಿ ಆಗ್ತಾ ಇದೆ, ಅದರಿಂದ ನಮಗೆ ಸ್ಟ್ರೋಕ್ ಜಾಸ್ತಿ ಆಗಿದೆ ಅನಿಸ್ಬೋದು. ಬಟ್ ಆದರೆ ಭಾಳ ಮುಖ್ಯವಾಗಿ ಸ್ಟ್ರೋಕನ್ನು ಮಾಡೋವಂಥದ್ದು ಬ್ಲಡ್ ಪ್ರೆಷರು, ಶುಗರು ಇವೆಲ್ಲ ಜಾಸ್ತಿ ಆಗ್ತಾಯಿದೆ. ಅವು ಜಾಸ್ತಿ ಆದಾಗ ಡೆಫಿನೆಟ್ಲಿ ಸ್ಟ್ರೋಕ್ ಇದನ್ನು ಜಾಸ್ತಿ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಸೊ ಅದಕ್ಕೋಸ್ಕರ ಭಾಳ ಮುಖ್ಯ ಏನಂದರೆ ಮುಂಚೆಗಿನ್ನ ಜಾಸ್ತಿ ಆಗಿದೆ, ಕಮ್ಮಿ ಆಗಿದೆ ಅಂತ ಇದಕ್ಕಿಂತ ಮುಖ್ಯವಾಗಿ ಈ ರಿಸ್ಕ್ ಫ್ಯಾಕ್ಟರ್ಸ್ಗಳು ಜಾಸ್ತಿ ಆಗ್ತಾಯಿದೆ. ಸ್ಟ್ರೆಸ್ ಜಾಸ್ತಿ ಆಗ್ತಾಯಿದೆ, ಶುಗರ್ ಜಾಸ್ತಿ ಆಗ್ತಾಯಿದೆ, BP ಜಾಸ್ತಿ ಆಗ್ತಾಯಿದೆ. ಸೊ ಅವನ್ನು ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡೋದ್ರ ಮೂಲಕ ಅಥವಾ ಆಲ್ರೆಡಿ ಇದು ಬಂದಾದಮೇಲೆ ಅದನ್ನು ಕಂಟ್ರೋಲ್ ಮಾಡುವ ಮೂಲಕ ಇದೆರಡನ್ನು ತಡೆಗಟ್ಬೋದು ಅಥವಾ ಕಡಿಮೆ ಮಾಡ್ಬೋದು.
ಇನ್ನು ಸ್ಟ್ರೋಕ್ ಬರೋದು ಅಂದ್ರೆ ಬರ್ತಾ ಇದೆ ಅಥವಾ ಬಂದಿದೆ ಅಂತ ಗೊತ್ತಾಗೋ ಮುಂಚೆನೆ ಅಂತಂದ್ರೆ ಸ್ಟ್ರೋಕ್ ಬರ್ದೇ ಇರುವ ರೀತಿಯಲ್ಲಿ ಯಾವ ರೀತಿಯಾಗಿ ಪರಿಹಾರನ ಮಾಡ್ಕೋಬಹುದು ಅಂತಂದ್ರೆ ಸ್ಟ್ರೋಕ್ ಬರ್ದೇ ಇರುವ ರೀತಿಯಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಏನ್ ತಗೊಳ್ಬಹುದು?
ಮುನ್ನೆಚ್ಚರಿಕೆ ಕ್ರಮ ಒಂದು, ನಾನು ಹೇಳ್ದಾಗೆ ಆಗಲೇ ಹೇಳ್ದಾಗೆ ತೂಕದ ಕಡಿಮೆ ಮಾಡೋದು, ವೆಯ್ಟ್ ರಿಡಕ್ಷನ್ ಒಂದು. ಆ್ಯಂಡ್ ಹೌದು, ರೆಗ್ಯುಲರ್ಲಿ ಮಾನಿಟರ್ ಫಾರ್ ಇದನ್ನು ಬ್ಲಡ್ ಪ್ರೆಷರು ಮತ್ತು ಶುಗರ್ಗಳನ್ನು ರೆಗ್ಯುಲರ್ ನೋಡಿಕೊಂಡು ಅದನ್ನು ಕಂಟ್ರೋಲ್ ಇಟ್ಕೋಬೇಕು. ಆಮೇಲೆ ಸ್ಟ್ರೆಸ್ಗಳನ್ನು ಆದಷ್ಟು ಕಡಿಮೆ ಮಾಡ್ಕೋಬೇಕು. ಆಮೇಲೆ ಈ ಹ್ಯಾಬಿಟ್ಸ್ಗಳು ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ತುಂಬ ಡೇಂಜರಸ್ಸು. ಈ ಡಯಾಬಿಟಿಸು ಮತ್ತು ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸು. ಅದಕ್ಕಿಂತ 2 ಪಟ್ಟು 3 ಪಟ್ಟು ರಿಸ್ಕ್ ಬಂದ್ಬಿಟ್ಟು ಸ್ಮೋಕಿಂಗ್. ಸ್ಮೋಕಿಂಗ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಕೊಲೆಸ್ಟ್ರಾಲನ್ನು ಕಂಟ್ರೋಲ್ನಲ್ಲಿ ಇಡಬೇಕು, either with medications or with ಇದನ್ನು ಡಯಟ್ರಿ ಹ್ಯಾಬಿಟ್ಸಲ್ಲಿ ಅದನ್ನು. ಸೊ ಈ ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನು ಕಡಿಮೆ ಮಾಡಿದ್ರೆ ಸ್ಟ್ರೋಕ್ಗಳನ್ನು ಕಡಿಮೆ ಮಾಡ್ಬೋದು.
ಇನ್ನು ಮುಖ್ಯವಾಗಿ ಯಾವ ಏಜ್ ಗ್ರೂಪ್ ಅವ್ರಿಗೆ ಹೆಚ್ಚಾಗಿ ಸ್ಟ್ರೋಕ್ ಬರುತ್ತೆ ಅಂತಂದ್ರೆ ಇವಾಗ ತುಂಬ ಏಜ್ ಆಗಿರೋರ್ಗೆ ಮಾತ್ರ ಬರುತ್ತಾ ಅಥವಾ ಚಿಕ್ಕ ವಯಸ್ಸಿಂದ ಚಿಕ್ಕ ಮಕ್ಕಳು ಇರ್ಬೋದು ಅಥವಾ ಮಧ್ಯಮ ವರ್ಗ ಏಜಿನವ್ರು ಇರ್ಬೋದು, ಯಾರಿಗೆ ಹೆಚ್ಚಾಗಿ ಬರುತ್ತೆ?
ಇದು ಭಾಳ ಕಾಮನ್ ಆಗಿ ನಾನು ತಮ್ಗೆ ಆವಾಗಲೇ ಹೇಳ್ದಾಗೆ ಏಜ್ ಆದಾಗೆ ಆ ಬ್ಲಡ್ ವೆಸಲ್ಸ್ಗಳೆಲ್ಲ ಇದು ಹೆಚ್ಚು ವೇರ್ ಆ್ಯಂಡ್ ಟೇರ್ ಎಲ್ಲ ಆಗೋದ್ರಿಂದ ಬ್ರೈನ್ ಸೊ ಏಜ್ ಆದಾಗೆ ರಿಸ್ಕು ಜಾಸ್ತಿ ಆಗ್ತಾ ಹೋಗುತ್ತೆ, ಜಾಸ್ತಿ ರಿಸ್ಕ್ ಆಗುತ್ತೆ. ಹಾಗಂದರೆ ಮಧ್ಯಮ ಇದನ್ನು ವಯಸ್ಸಿನವರಿಗೆ ಅಥವಾ ಚಿಕ್ಕ ವಯಸ್ಸಿನವರಿಗೆ ಬರೋದೇ ಇಲ್ಲ ಅಂತ ಆ ಥರ ಏನಿಲ್ಲ. But more common in older people. But ಮಧ್ಯಮ ಇವ್ರಿಗೂ ಬರ್ಬೋದು, ಚಿಕ್ಕ ಮಕ್ಳಿಗೂ ಬರ್ಬೋದು. ಆದರೆ ಅದು ಕಾರಣಗಳು ಬೇರೆ ಇರುತ್ತೆ. ಅವಾಗ ನಾನು ಆಗಲೇ ಹೇಳಿದೆ ತಮಗೆ, ಹಾರ್ಟ್ ತೊಂದರೆಗಳಿದ್ದರೆ ಅಲ್ಲಿಂದ ಬ್ಲಡ್ ಕ್ಲಾಟ್ ಆಗ್ಬೋದು ಚಿಕ್ಕ ಮಕ್ಕಳಲ್ಲಿ ಅಥವಾ ಇದರಲ್ಲಿ ಆ ಥರದ ಹಾರ್ಟ್ ಏನಾರು ಸಮಸ್ಯೆ ಇದ್ದರೆ ಅಲ್ಲಿ ಕ್ಲಾಟ್ ಹೋಗ್ಬೋದು, ಆ ಟೈಮಲ್ಲಿ ಸ್ಟ್ರೋಕ್ ಆಗ್ಬೋದು. ಸೊ ಈ ಥರ ಬೇರೆ ಬೇರೆ ಕಾರಣಗಳಿಂದ ಚಿಕ್ಕ ವಯಸ್ಸಲ್ಲೂ ಆಗ್ಬೋದು, ಮಧ್ಯಮ ವಯಸ್ಸಲ್ಲೂ ಆಗ್ಬೋದು. ಬಟ್ ಅದು ಭಾಳ ಕಡಿಮೆ ಪ್ರಮಾಣ. ಸೊ ಯೂಶ್ವಲಿ ಸ್ಟ್ರೋಕ್ ಇರೋದು ಹೆಚ್ಚು ವಯಸ್ಸಾದವರಲ್ಲಿ.
ಇನ್ನು ಕೊನೆಯದಾಗಿ ಸ್ಟ್ರೋಕ್ ಬಂದ ನಂತರ ಅಂತಂದ್ರೆ ಅದು ಹುಷಾರ್ ಮಾಡಲಿಕ್ಕೆ, ಅಂದ್ರೆ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗುತ್ತಾ, ಅಥವಾ ಇಲ್ಲ ಸ್ಟ್ರೋಕ್ ಬರೋ ಮುಂಚೆನೂ ಬೇರೆ ರೀತಿಯಾಗಿ ಕ್ರಮಗಳನ್ನ ತಗೊಳ್ಬೋದು, ಅಥವಾ ಸ್ಟ್ರೋಕ್ ಬಂದ ನಂತರನೂ ಆರೋಗ್ಯದಲ್ಲಿ ಹುಷಾರಾಗ್ಬೋದಾ, ಹೇಗೆ?
ಖಂಡಿತ ಸ್ಟ್ರೋಕ್ ಬಂದ ಮೇಲೂ it is like any other medical emergency. Heart attack ಆದಾಗ ಯಾವ ಥರ ಟ್ರೀಟ್ಮೆಂಟ್ ಇದೆಯೋ ಅದೇ ಥರ ಬ್ರೈನ್ ಅಟ್ಯಾಕ್ ಥರ ಸ್ಟ್ರೋಕ್ ಅಂತ ಹೇಳಿದ್ರೆ ಆ ಥರ ಆದಾಗಲೂ ಟ್ರೀಟ್ಮೆಂಟ್ ಇದೆ. ಇಮ್ಮಿಡಿಯೇಟಾಗಿ ಎಲ್ಲ ಫೆಸಿಲಿಟೀಸ್ ಇರೋ ಆಸ್ಪತ್ರೆಯಲ್ಲಿ ಹೋದರೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಆಗುತ್ತೆ. ಆಮೇಲೆ ಭಾಳಷ್ಟು ಸಮಯ ಏನಾಗುತ್ತೆ ಅಂದರೆ ಆಲ್ರೆಡಿ ವೀಕ್ನೆಸ್ ಎಲ್ಲ ಡೆವಲಪ್ ಆದಮೇಲೆ most of the times physiotherapy and ಮತ್ತು ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆಯಲ್ಲ ಅದೆಲ್ಲ ಕಂಟ್ರೋಲ್ ಮಾಡಿದ್ರೆ ಅವರು ಸಹ ನಾರ್ಮಲ್ ಜೀವನಕ್ಕೆ ಬರ್ಬೋದು. ಡೆಫಿನೆಟ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪ್ಲಸ್ ಫಿಸಿಯೋಥೆರಪಿ ಆ್ಯಂಡ್ ಅಪ್ರೋಪ್ರಿಯೇಟ್ ಬೇರೆ ಏನು ಮೆಷರ್ಸ್ ಇದೆ ಅದು ತೊಗೋಬೇಕು. ಖಂಡಿತ ಇಂಪ್ರೂವ್ ಆಗುತ್ತೆ.
ವೈದ್ಯಕೀಯ ಇದರಲ್ಲಿ ಸ್ಟ್ರೋಕ್ಗೆ ಯಾವ ರೀತಿಯಾದ ಟ್ರೀಟ್ಮೆಂಟ್ ನೀಡ್ತೀರಾ, ಯಾವ ರೀತಿಯಾಗಿ ಅವರ ಆರೋಗ್ಯದಲ್ಲಿ ಸುಧಾರಣೆ ತರ್ಬೋದು?
ಇಮ್ಮಿಡಿಯೇಟ್ ಆಗಿ ನಾನು ಹೇಳಿದಾಗೆ ಇಮಿಡಿಯೇಟ್ ಆಗಿ ಅಂತ ಹೇಳಿದ್ರೆ ಈಗ ಥ್ರಾಂಬೋಲೈಸಿಸ್ ಟ್ರೀಟ್ಮೆಂಟ್ ಅಂತ ಇದೆ. ಓಕೆ, ಅದು ಡಿಪೆಂಡ್ಸ್ ಆನ್ ಎಲ್ಲ ಸ್ಟ್ರೋಕಿಗೆಲ್ಲ, ಕೆಲವು ಸ್ಟ್ರೋಕ್ಗೆ ಥ್ರಾಂಬೋಲೈಸಿಸ್ಗೆ. ಆಮೇಲೆ ಈಗ ಹೆಮರೇಜ್ ಬ್ಲೀಡಿಂಗ್ ಇದೆಲ್ಲ ಆದಮೇಲೆ ಸಪೋರ್ಟಿವ್ ಟ್ರೀಟ್ಮೆಂಟ್ ಅಗತ್ಯ ಏನಿದೆಯೋ ಅದನ್ನು ಮಾಡ್ತೀವಿ. ಸೊ ಈ ಥರ ಅಪ್ರೋಪ್ರಿಯೇಟ್ ಮೈನ್ ರಿಸ್ಕ್ ರಿಡಕ್ಷನ್ ಒಂದಾದರೆ, so depending on what type of stroke, ಆ ಥರ ಇಷ್ಕಿಮಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ, ಅದು ಇದೆಯಾ ಅಥವಾ ಹೆಮರೇಜ್ ಆಗಿದೆಯಾ ಅದ್ರ ಮೇಲೆ ಟ್ರೀಟ್ಮೆಂಟು ಡಿಪೆಂಡ್ ಬೇರೆ ಬೇರೆ ಆಗುತ್ತೆ. ಬಟ್ ಆದಮೇಲೆ ಒಂದು ಸಲ ಅದಾದಮೇಲೆ ನೆಕ್ಸ್ಟು ಅದು ಬರದೇ ಇರೋದಕ್ಕೂ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅದಕ್ಕೇನಂತ ಹೇಳಿದ್ರೆ ಈ ಬ್ಲಡ್ ಥಿನ್ನರ್ಸ್ಗಳೆಲ್ಲ ಏನಿದೆಯಲ್ಲ ಅದನ್ನು ವೈದ್ಯರ ಸಲಹೆ ಮೇರೆಗೆ ತಗೋಬೇಕು. ಸೊ ಅದು ಆ ಥರ ಮತ್ತೆ ಬ್ಲಡ್ ಕ್ಲಾಟ್ ಆಗೋದನ್ನು ಪ್ರಿವೆಂಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ ಆಸ್ಪಿರಿನು. ಸೊ ಇದೆಲ್ಲ ಸ್ಟ್ರೋಕ್ ಆದಮೇಲೆ ಕೊಡ್ತೀವಿ. ಸೊ ಕೆಲವು ಸ್ಟ್ರೋಕ್ ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಆದಾಗ ಅದನ್ನು ಇಮಿಡಿಯೇಟಾಗಿ ಕೊಡಲ್ಲ, ಅದನ್ನು ಆಮೇಲೆ ಕೊಡ್ತೀವಿ. ಬಟ್ ಸೊ ಇದೆ ಈ ಥರದ ಪ್ರಿವೆಂಟಿವ್ ಮೆಷರ್ಸು ಇದೆ, ಸೆಕೆಂಡ್ರಿ ಪ್ರಿವೆನ್ಷನ್ ಅಂತ ಹೇಳ್ತೀವಿ. ಈ ಥರ ಆಸ್ಪಿರಿನ್ ಅಂತ ಸಾಮಾನ್ಯ ಇದರಿಂದನೂ ಅದನ್ನು ಪ್ರಿವೆಂಟ್ ಮಾಡ್ಬೋದು ನೆಕ್ಸ್ಟ್ ಎಪಿಸೋಡ್ ಬರ್ದೇ ಇರೋ ಹಾಗೆ.
ನೀವು ಈಗ ತಾನೇ ಹೇಳಿದ್ರಿ ಕೆಲವು ಸ್ಟ್ರೋಕ್ಗಳಿಗೆ ಒಂದಿಷ್ಟು ಬೇರೆ ಬೇರೆ ರೀತಿ ಮೆಡಿಸಿನ್ಸ್ ಇರುತ್ತೆ. ಹಾಗಾದ್ರೆ ಸ್ಟ್ರೋಕಲ್ಲಿ ಎಷ್ಟು ಎಷ್ಟು ವಿಧಗಳಾದ ಸ್ಟ್ರೋಕ್ಸ್ಗಳಿದಾವೆ?
ಅದೇ ಮೇಯ್ನ್ಲಿ ಬ್ರಾಡ್ಲಿ ನಾನು ಆಲ್ರೆಡಿ ತಮ್ಗೆ ಹೇಳಿದಾಗೆ ಒಂದು ಇಷ್ಕಿಮಿಕ್ ಸ್ಟ್ರೋಕ್ ಅಂತ ಅಥವಾ ಬ್ಲಡ್ ಸಪ್ಲೈ ನಿಂತು ಹೋಗಿರೋದು, ಇನ್ನೊಂದು ಬಂದ್ಬಿಟ್ಟು ಬ್ಲೀಡಿಂಗ್. ಸೊ ಎರಡರಿಂದನೂ ಸ್ಟ್ರೋಕ್ ಬರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಬೇರೆ, ಅದನ್ನು ಅಪ್ರೋಚ್ ಮಾಡೋದೇ ಬೇರೆ, ಇದನ್ನು ಮಾಡೋದೇ ಬೇರೆ. ಇದೇ ಬ್ರಾಡ್ ಹೆಡ್ಡಿಂಗ್ಸಲ್ಲಿ. ಓಕೆ,
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, dr nagaraj ಅವರು ಹೇಳಿರೋ ಪ್ರಕಾರ ಸ್ಟ್ರೋಕ್ ಬಂದರೆ ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಸ್ಟ್ರೋಕ್ ಬಂದರೂ ಕೂಡ ಅದನ್ನು ಪರಿಹಾರ ಮಾಡ್ಕೋಬಹುದು ವೈದ್ಯಕೀಯ ಟ್ರೀಟ್ಮೆಂಟ್ ಮೂಲಕ, ಮತ್ತು ನಮ್ಮ ಆಹಾರ ಕ್ರಮಗಳ ಬದಲಾವಣೆ ಮೂಲಕ, ಅಥವಾ ನಮ್ಮ ಜೀವನ ಲೈಫ್ ಸ್ಟೈಲ್ ಏನಿದೆ ಆ ಕ್ರಮಗಳನ್ನು ಬದಲಾಯಿಸಿಕೊಳ್ಳೋದ್ರ ಮೂಲಕ ಸ್ಟ್ರೋಕ್ ಬಂದಿರುವ ವ್ಯಕ್ತಿ ಕೂಡ ಮತ್ತೆ ಪುನಃ ಆರೋಗ್ಯವಂತ ವ್ಯಕ್ತಿಯಾಗಿ ಆಗಬಹುದು. ಮತ್ತು ಸ್ಟ್ರೋಕ್ ಬರದೇ ಇರುವ ರೀತಿಯಲ್ಲೂ ಕೂಡ ನಮ್ಮ ಆಹಾರ ಕ್ರಮನ ಮತ್ತು ನಮ್ಮ ದೈಹಿಕ ಏನು ಸ್ಥಿತಿ ಇದೆ ಪ್ರತಿಯೊಂದನ್ನು ಕೂಡ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸ್ಟ್ರೋಕ್ ಬರದೇ ಇರುವ ರೀತಿ ಕೂಡ ನಾವು ಸ್ವಲ್ಪ ಏನು ಮುನ್ನೆಚ್ಚರಿಕೆಯಾಗಿ ವಹಿಸ್ಕೋಬಹುದು ಅನ್ನೋದು ನಮ್ಮ dr nagaraj ಅವರು ಹೇಳಿರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಅಜಯ್ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.